Vajraksha News, ಇದು ಸತ್ಯದ ಬೆಳಕು. ಶಹಾಪುರ್ ತಾಲೂಕಿನ ಗೋಗಿ ಗ್ರಾಮದ ಜಯಮ್ಮ ಗಂಡ ಪರಶುರಾಮ ಎಂಬುವರು ದಿನಾಂಕ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರ ಇಪ್ಪತ್ತೈದರಂದು ಮಧ್ಯಾಹ್ನದ ಸುಮಾರಿಗೆ ಶಹಾಪುರ್ ಪಟ್ಟಣಕ್ಕೆ ಹಣ ಡ್ರಾ ಮಾಡಿಕೊಂಡು ಬರ್ತೀನಿ ಅಂತ ಹೋದ ಮಹಿಳೆ ಸುಮಾರು ಗಂಟೆಗಳ ಕಾಲ ಕಳೆದರೂ ಕೂಡ ಮರಳಿ ಮನೆಗೆ ಬರದೆ ಮಹಿಳೆ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರ ಇಪ್ಪತ್ತೈದರ ಶಾಪುರ್ ಇಂದಿರಾನಗರದ ಹೊರವಲಯದಲ್ಲಿ ಜಾಲಿಗಿಡಕ್ಕೆ ನೇಣು ಹಾಕಿಕೊಂಡ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಳು. ಸುದ್ದಿ ಬೆಳಕಿಗೆ ಬಂದಾಗ ಅಲ್ಲಿಗೆ ಕುಟುಂಬಸ್ಥರು ಹೋಗಿ ನೋಡಿದಾಗ ಇದು ಆತ್ಮಹತ್ಯೆ ಅಲ್ಲ, ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದಾರೆ ಎಂದು ಹೇಳಿ ಆರೋಪಿಸಿ ಶಾಪುರ್ ಪೊಲೀಸ್ ಸ್ಟೇಷನ್ನಲ್ಲಿ ದೂರು ದಾಖಲು ಮಾಡಿದ್ರು ಕೂಡ ಯಾವುದೇ ತನಿಖೆ ಮಾಡಿಲ್ಲ. ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ, ಬೇಜವಾಬ್ದಾರಿ ಕಾರಣ ಮತ್ತು ನಮ್ಮ ಜಿಲ್ಲೆಯ ಎಲ್ಲ ತಾಲೂಕಿನ ಪೊಲೀಸ್ ಇಲಾಖೆಗೆ ಹಳ್ಳಿಯಿಂದ ಬಂದು ಬಡವರು ಸಣ್ಣ ಪುಟ್ಟ ನ್ಯಾಯಗಳು ಕೇಳಿ ಬಂದಾಗ ಇಲಾಖೆಯವರು ಗುಂಡ ರೌಡಿಗಳ ಊರಿನ ಲೀಡರ್ಗಳ ಜೊತೆ ಜಾಸ್ತಿ ಸ್ನೇಹ ಸಂಬಂಧ ಇಟ್ಕೊಂಡು ನ್ಯಾಯ ಕೊಡಿಸುವಲ್ಲಿ ವಿಫಲರಾಗಿದ್ದಾರೆ. ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಹಣ ವಸೂಲಿಗೆ ಭ್ರಷ್ಟಾಚಾರ ಮಾಡುವಲ್ಲಿ ಬ್ಯೂಸಿಯಾಗಿದ್ದಾರೆ ಎಂದು ದಲಿತ ಸಂಘರ್ಷ ಆರೋಪಿಸಿ ಇದು ಪೊಲೀಸ್ ಇಲಾಖೆಗೆ ಗೌರವ ಅಲ್ಲ. ಗೋಗಿ ಗ್ರಾಮದ ಜಯಮ್ಮನ ಕೊಲೆ ಮಾಡಿದಂತ ಆರೋಪಿಗಳನ್ನ ಕೂಡಲೇ ಪೊಲೀಸ್ ಇಲಾಖೆ ಪತ್ತೆ ಹಚ್ಚಿ ಕಾನೂನು ಕ್ರಮ ಜರುಗಿಸಬೇಕು ಎಂದು ಶಾಪುರ ದಂಡಾಧಿಕಾರಿಗಳಿಗೆ ಜಿಲ್ಲಾ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ನಿಂಗಣ್ಣ ಎಂ ಗೋನಾಳ್ ಅವರು ಮನವಿಯನ್ನ ಸಲ್ಲಿಸಿದರು. ಹನುಮಂತ ಕಟ್ಟಿಮನಿ, ರಾಮಪ್ಪ ಕೋರಿ, ಜಿಂದಾವಲಿ ಸಾಬ್ ದೊಡ್ಮನಿ, ಚಂದ್ರು ಆಲ್ದಾಳ್, ಜಿಲ್ಲಾ ಮುಖಂಡರು ಬಸವರಾಜ್ ನಾಟಿಕಾರ್, ಇನ್ನೂ ಅನೇಕ ಪದಾಧಿಕಾರಿಗಳು, ಕಾರ್ಯಕರ್ತರು ಭಾಗಿಯಾಗಿದ್ದರು. Vajraksha news report, Chandru Gonal.
ಮತ್ತು ಅದೇ ರೀತಿಯಾಗಿ ಇಬ್ಬರು ವ್ಯಕ್ತಿಗಳನ್ನ ಬರ್ಬರವಾಗಿ ಹತ್ಯೆ ಮಾಡಿದರೂ ಕೂಡ ಶಾಪೂರ್ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದಂತ ಇವತ್ತು ನಾವು ಸಾಮೂಹಿಕ ಸಂಘಟನೆಗಳ ವತಿಯಿಂದ ಇವತ್ತ ಈ ಘಟನೆಗೆ ಖಂಡಿಸ್ತದೆ. ಬಂಧುಗಳೇ ಬಂಧುಗಳೇ ಇವತ್ತು ಶಾಪೂರ್ ನಗರದಲ್ಲಿ ಹಲವಾರು ದೌರ್ಜನ್ಯಗಳು ಆಗಿವೆ. ಆ ಹಲವಾರು ದೌರ್ಜನ್ಯಗಳಾದ್ರೂ ಕೂಡ ಪೊಲೀಸ್ ಇಲಾಖೆಗೆ ಯಾರು ಮಾಡಿತ್ತು ಅನ್ನೋದು ಅವರಿಗೂ ಕೂಡ ಗೊತ್ತಿರುತ್ತದೆ. ಇದು ಜಯಮ್ಮನ ಸಾವಿನಲ್ಲಿ ಕೂಡ ಅದೇ ರೀತಿ ಆಗಿದೆ. ಹಿಂದೆ ನಡೆದಂತ ಘಟನೆಗಳಿಗೆ ಏನು ದುಷ್ಕರ್ಮಿಗಳು ಮಾಡ್ಯಾರ ಅದನ್ನ ಆಲ್ರೆಡಿ ಮುಚ್ಚಾಕಿದ್ದಾರೆ. ಅದೇ ರೀತಿಯಾಗಿ ಇದೇ ಜಯಮ್ಮನನ್ನು ಕೂಡ ಮುಚ್ಚಾಕುವ ಸಂಭವ ಇವತ್ತು ಪೊಲೀಸ್ ಅಧಿಕಾರಿಗಳು ಮತ್ತು ರಾಜಕಾರಣಿಗಳು ಒಂದಾಗಿ ಬಡ ಜನರಿಗೆ ನ್ಯಾಯ ಸಿಗದಂತ ಇವತ್ತ ಪರಿಸ್ಥಿತಿ ಶಹಾಪುರ ಪಟ್ಟಣದಲ್ಲಿ ನಡೆದ ಬಂಧುಗಳೇ. ಇವತ್ತು ಶ್ರಾಮಿಕ ಸಂಘಟನೆಗಳ ವತಿಯಿಂದ ಮೊನ್ನೆ ಎಂಟನೇ ತಾರೀಕು ನಮ್ಮ ಸಹೋದರರು ಕೂಡ ಸ್ಟ್ರೈಕ್ ಬಂದ್ ಮಾಡಿ ಮನವಿ ಪತ್ರ ಸಲ್ಲಿಸಿದರು. ಆದರೂ ಕೂಡ ಇವತ್ತು ಪೊಲೀಸ್ ಅಧಿಕಾರಿಗಳು ನಮಗೆ ಫೋಟೋ ಇದೆ, ಸಿಸಿಟಿವಿ ಇದೆ, ಬೇಕಾದ್ರೆ ಬಂದು ನೋಡಿ. ಅಲ್ಲ ಸರ್, ಆ ಸಿಸಿಟಿವಿ ತಗೊಂಡು ನಾವೇನ್ ಮಾಡ್ಬೇಕು, ನಿಮ್ ಕೆಲಸ ಏನು? ಇವತ್ತು ಶಾಪೂರ್ ನಗರದಲ್ಲಿ ಹಲವಾರು ದೌರ್ಜನ್ಯಗಳು ನಡೆದ್ರು ಕೂಡ ಕೆಲವು ಪ್ರಕರಣ ದಾಖಲಾಗಿರ್ತವೆ, ಕೆಲವು ಪ್ರಕರಣ ದಾಖಲಾಗಿರಲ್ಲ. ಆ ಪ್ರಕರಣ ದಾಖಲಾಗಿದ್ದು ಅದನ್ನ ನೀವು ಲಾಸ್ಟಿಗೆ ಬಿ ರಿಪೋರ್ಟ್ ಮಾಡೋ ಸಂಭವ ಇರ್ತದೆ. ಹೀಗಾಗಿ ಇವತ್ತಿನ ದಿನ ಏನ್ ಜಯಮಯ ಸಾವಿಗೆ ಕಾರಣರಾದ ದುಷ್ಕರ್ಮಿಗಳನ್ನು ಪತ್ತೆ ಹಚ್ಚದ ಪೊಲೀಸ್ ಅಧಿಕಾರಿಗಳು ಇನ್ನೂ ಕಾಲ ಮಿಂಚಿಲ್ಲ, ಇನ್ನೂ ಕಾಲ ಮಿಂಚಿಲ್ಲ. ಇವತ್ತು ಶಾಪೂರ್ ನಗರಕ್ಕೆ ಪ್ರತಿಯೊಂದು ಹಳ್ಳಿಯಿಂದ ಬರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಭಯದ ವಾತಾವರಣ ಇವತ್ತು ಶಾಪೂರ್ ನಗರದಲ್ಲಿ ನಡೆದಿದೆ ಬಂಧುಗಳು. ಆ ಒಂದು ಕಾರಣಕ್ಕಾಗಿ ಇವತ್ತು ನಾವು ಬಸವೇಶ್ವರ ಚೌಕ ಹತ್ರ ಶ್ರಾಮಿಕ ಸಂಘಟನೆಗಳ ವತಿಯಿಂದ ರಸ್ತೆ ತಡೆ ಮಾಡಿ ನಾವು ಮನವಿ ಪತ್ರ ಸಲ್ಲಿಸಿದ್ದೇವೆ. ಅದೇ ರೀತಿಯಾಗಿ ಈ ಪ್ರತಿಭಟನೆ ಉದ್ದೇಶಿಸಿ.
ತಲಾಟೆ ಆಗಲಿ, ಇವತ್ತು ಶಾಪುರದಾಗ ಅನ್ಯಾಯ ಆಗ್ಯದ ಒಂದ್ ಹೆಣ್ಮಗಳಿಗೆ ಅಂದ್ರ ಒಂದ್ ತಿಂಗಳ ದಿನಮಾನ ಆಗ್ಲಕತ್ತಿತ್ರಿ. ಯಾಕ ಗಮನಕ್ಕೆ ತರಲ್ರಿ, ಯಾಕ ಅದು ಇನ್ಕ್ವೈರಿ ಮಾಡಲ್ರು, ಯಾಕ ಅದು ಸ್ಟ್ರಿಕ್ಟ್ ತಗೊಲ್ರು ಅಂತ ನಮಗ ಬಹಳ ಕಷ್ಟ ಆಗ್ಬಿಟ್ಟದ್ರಿ. ಅದೇನು ಇವತ್ತಿಂದಲೇನು ನ್ಯಾಯ ಸಿಗುತ್ತದೇನು ಸಿಗಂಗಿಲ್ಲ ಸರ್ಕಾರಕ್ಕ. ಇವತ್ತಿಂದಲೇ ಆನ್ಲೈನ್ದಾಗ ಎಲ್ಲಿ ಎಲ್ಲಿಗೆ ಹೋಗಿ ಎಲ್ಲಿ ಎಲ್ಲಿಗೆ ಸುತ್ತಿ ಮುಟ್ಟಿಗೇಸಿ ಆನ್ಲೈನ್ದಾಗ ಎಲ್ಲಿ ಎಲ್ಲಿಗೆ ಏನೇನೋ ಮಾಡಿ ಒಂದ್ ತಾಸಿನಾಗ ಒಂದ್ ದಿನದಾಗಲಿ ಒಂದ್ ಗಳಿಗೆಗಾಗಲಿ ಮಾಡ್ತಿರ್ತಾರ. ಆದ್ರ ಒಂದ್ ತಿಂಗಳಾಯ್ತು, ಈಗ ನಮ್ಮ ಹೆಣ್ಮಗಳೊಳಗೆ ಒಂದ್ ತಿಂಗಳಾಯ್ತು ಅಂತಂದ್ರ ಸರ್ಕಾರಕ್ಕೆ ಯಾಕೆ ಗಮನಕ್ಕೆ ಬರವಲ್ದು ಅಂತ ಕೇಸಿ ನಾವು ಕಳಕಳಿಯಿಂದ ಕೇಳ್ಕೊಂತೀವ್ರಿ. ಅದು ಗಮನಕ್ಕೆ ತಗೋಬೇಕ್ರಿ ನೀವು. ಸರ್ಕಾರ ಸರ್ಕಾರ ಗಮನಕ್ಕೆ ತಗೊಲ್ಲ ಅಂದ್ರ ಬಹಳ ಅತ್ಯಾಚಾರಲಿದ್ದು ಇದು ಬಹಳ ಎಷ್ಟು ದಿನ ಆದ್ರೂ ಹೋರಾಟ ನಾವು ಮುಂದುವರ್ಸ್ಕೊಂಡೇ ಹೋಗ್ತೀವ್ರಿ, ಬಿಡಕ್ ಆಗಲ್ರಿ. ಇವತ್ತಿಂದಲೇ ಸಣ್ಣ ಹೆಣ್ಮಗಳು ಮೂರ್ ಮಕ್ಕಳು ಬಿಟ್ಟು ಸತ್ತಾಳ ಇವತ್ತಿಂದಿಲ್ಲ ಅಂತಂದ್ರ ಬಸ್ ಸ್ಟ್ಯಾಂಡಾಗ ಯಾದಗಿರಿ ಬಸ್ ಸ್ಟ್ಯಾಂಡ್ ಮೊನ್ನೆ ಒಂದಾಗಿತ್ತು, ಶಾಪುರದಾಗ ಮೊನ್ನೆ ಒಂದಾಗ್ಯದ, ಶಾಪುರದಾಗ ಮೊನ್ನೆ ಒಂದಾಗ್ಯದ. ಮೂರ್ ನಾಲ್ಕು ಹೆಣ್ಮಕ್ಳಿಗೆ ಹಿಂಗೆ ಆಗ್ಲಕತ್ತೇವ ಅಂದ್ರ ಪೊಲೀಸರು ಏನ್ ಮಾಡ್ತಾರ? ಇವತ್ತಿಂದಲೇ ಮಕ್ಕಂದಿರ್ತಾರ. ಸರ್ಕಾರ ಆಗಲಿ, ಅಮ್ಮೇನಾಗ್ಲಿ, ಪೊಲೀಸ್ ಆಗ್ಲಿ, ಡ್ಯೂಟಿ ನೀವು ಮಾಡತ್ ಮಾಡೋ ಡ್ಯೂಟಿ ನೀವು ಮಾಡ್ಬೇಕು. ನೀವು ಗಮನಕ್ಕೆ ತಗೋಬೇಕು ಎಷ್ಟೊತ್ತಿದ್ರ. ಇಲ್ಲ ಅಂತಂದ್ರ ನಾವು ಬೀದಿ ಮೇಲೆ ಕೂತು ಎಷ್ಟು ದಿನ ಆಗಲಕ್ಕ, ತಿಂಗಳಾಗ್ಲಿ ಎಂಟು ದಿನ ಆಗಲಿ, ಇದು ನ್ಯಾಯ ಸಿಗೋವರೆಗೆ ಆದ್ರ ನಾವು ಸ್ಟ್ರೈಕ್ ನಿಲ್ಲಿಸಲ್ಲ.
ಬಂದ್ ಮಾಡಲ್ಲ. ಇದೊಂದು ನಾವ್ ಕೇಳ್ಕೊಂತೀವಿ ನೋಡ್ರಿ ಸರ್ಕಾರಕ್ಕ. ಅವತ್ತು ದಿನದಲ್ಲಿ ನಾವು ಪೋಸ್ಟ್ ಮಾರ್ಟಮ್ ಮಾಡೋ ದಿನ ನಾವು ಗೊತ್ತು ಮಾಡ್ಕೊಂತೀವ್ರಿ. ಸರ್ಕಾರ ಹೆಂಗಾರ, ಪೊಲೀಸ್ ಹೆಂಗಾರ, ಪೇಸಾಬ್ ಹೆಂಗಾನ. ಆದ್ರ ನಾವ್ ಒಂದ್ ಹೆಣ್ಮಗಳಿದ್ದೇರಿ, ಅವ್ರು ನಮಗೆ ತೋಬಡಕತ್ತಿದ್ರ ಅವತ್ತ. ನಸುಗ್ ಮಾಡಿಗೇಸಿ ಪೋಸ್ಟ್ ಮಾರ್ಟಮ್ ಮಾಡಿಗೇಸಿ ಜನ ನಮ್ ಕೈಯಾಗ ಕೊಟ್ರು. ಒತ್ತು ನಾಟಿಗೆ ಕೊಟ್ಟಿದ್ರ ಅಂತಂದ್ರ ಶಾಪುರ ಆಗಲಿ ಯಾದಗಿರಿ ಆಗಲಿ ಅವತ್ತು ಅಲ್ಲಲ್ ಕಾಲ ಅಲ್ಲಲ್ ಕಾಲ ಆಗ್ತಿತ್ರಿ. ಅವತ್ತು ಶಾಪುರದಾಗ ಏನಾಗ್ತಿತ್ತು, ಯಾದಗಿರಿ ಏನಾಗ್ತಿತ್ತು, ಅಲ್ಲಲ್ ಕಾಲ ಮಾಡ್ತಿದ್ವಿ ನಾವು. ಒತ್ತು ನಾಟಿಗೆ ನಮ್ ಕೈಯಾಗ ನಮ್ ಮಗಳು ಕೊಟ್ಟಿದ್ರ ಅಂತಂದ್ರ ಅವತ್ತು ಬೇಕಂತಾನೆ ನಸು ಮಾಡಂತಾನೆ ಪೋಸ್ಟ್ ಮೆನ್ ಮಾಡಿಕೊಂಡೆ ನೀವು. ಸರ್ಕಾರ ಹುತ್ತು ಸರ್ಕಾರ, ಹುತ್ತು ವ್ಯವಸ್ಥೆ ಸರ್ಕಾರ, ಸರ್ಕಾರಕ್ಕೆ ಕಿಮ್ಮತ್ತಿಲ್ಲ, ಸರ್ಕಾರಕ್ಕೆ ಮರೋದಿಲ್ಲ. ಇವತ್ತು ಒಂದ್ ಹೆಣ್ಣಂಗ ಆಗತ್ತೆ ಶಾಪುರದಾಗ ಅಂತಂದ್ರೆ ನಮಗ ಬಾಳ ಇದಾಗತ್ತೆ ನೋಡಿ. ಇದು ನೀವು ಗಮನ ತಗೊಂಡು ಎಷ್ಟು ಎಷ್ಟೊತ್ತಿದ್ರು ಇದು ನ್ಯಾಯ ಸಿಗಂಗ್ ಮಾಡ್ಬೇಕು. ಹೌದು ಸರ್ಕಾರ ಅಂತೇವಿ, ಇಲ್ಲಾಂದ್ರೆ ನಾವು ತಗಂಗಿಲ್ಲ. ಸರ್ಕಾರ ಬಿಟ್ಟು ನಾವು ತಗಂಗಿಲ್ಲ. ಹಾ, ಪೊಲೀಸರ ನಮಗ್ ಆಟ ಆಡಿದ್ರ ಅವತ್ತ ಒಟ್ಟು ಮುಳುಗತ್ತಾನ. ಪೊಲೀಸರ ಕೈಯಾಗ ಅದ ಏನಿದ್ರು, ಪೇಸಾಬನ್ ಕೈಯಾಗದ, ಸರ್ಕಾರ ಸಾಬನ್ ಕೈಯಾಗದ ಅಂತ ನನಗ್ ಗೊತ್ತಾಯ್ತ್ರಿ. ಆದ್ರ ನಾವು ಎಪ್ಪತ್ತೀವಿ, ನಾವು ಎಜುಕೇಟ್ ಇಲ್ಲ, ನಾವ್ ಕಲ್ತಿಲ್ಲ ಅಂತ ಹೇಳಿ ನಾವು ಒಂದು ಮರ್ಯಾದೆ ಬಂದು ಎಷ್ಟು ಸುಮ್ಮನೆ ಕುಂತೀವಿ. ನಮ್ಮ ಮಗಳಿಗೆ ನ್ಯಾಯ ಸಿಗತ್ತಾನಾದ್ರ ನಾವು ತಗಂಗ್ರಿ. ಇವತ್ತಿಂದಲೇ ಎಲ್ಲಿಗೆ ಹೋಗಲ್ಲ ನಾವು. ನಮ್ಮ ಮಗಳಿಗೆ ನ್ಯಾಯ ಸಿಗ್ಬೇಕ್ರಿ. ಇವತ್ತಿಂದಲೇ ಎಷ್ಟು ಜನ ಸಾಯಕತ್ತ, ಮೂರ್ ತಿಂಗಳದಾಗ ಮೂರ್ನಾಲ್ಕು ಜನ ಸತ್ತಾರಿ ಮನ್ಯಾಗ. ಆ ಯಮ್ಮನ್ ತಲೆಗಾಕಿ ಯಾರ ಕಷ್ಟನ ಗೊತ್ತಾಗ್ತದ್ರಿ? ನಿಮ್ಮ ಹೆಣ್ಮಕ್ಳಿಗೆ ಯಾರಿಗಿತ್ತಿದ್ ಅತ್ಯಾಚಾರ ಅಂದ್ರ ಗೌರ್ಮೆಂಟ್ ದರ ಕೊಡ್ತಿದ್ರ? ಪೊಲೀಸರು ಹೇಳ್ತಾ ಆಗಲಿ, ಪಿ ಎಸ್ ಸಾಬನ್ ಹೇಳ್ತಾ ಆಗಲಿ, ಇವತ್ತ ಅನಂತ್ ಸಾಬನ್ ಹೇಳ್ತಾ ಆಗಲಿ, ನಿಮ್ಮ ಹೆಣ್ಮಕ್ಳಿಗೆ ಆಗಿತ್ತಂದ್ರ ಬಿಡ್ತಿದ್ರ ಇಷ್ಟು ದಿನ ತನ?
ಸುಮಾರು ಎರಡು ತಾಸಿನವರೆಗೂ ಪ್ರತಿಭಟನೆಯನ್ನು ಮಾಡಿ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸ್ ಸಲ್ಲಿಸುತ್ತಿದ್ದೇವೆ. ಮಾನ್ಯ ತಹಸೀಲ್ದಾರ್ ಅವರು, ತಹಸೀಲ್ ಕಾರ್ಯಾಲಯ ಶಾಪೂರ್. ಮನವಿ ಪತ್ರ. ಶ್ರೀಮತಿ ಜಯಮ್ಮ ಗಂಡ ಪರಶುರಾಮ ಸಾಕಿನ್ ಗೋಗಿಕೆ, ತಾಲೂಕು ಶಾಪೂರ್, ಜಿಲ್ಲೆ ಯಾದಗಿರಿ. ಇವರು ತನ್ನ ಗಂಡ ಮತ್ತು ಮೂರು ಜನ ಗಂಡು ಮಕ್ಕಳೊಂದಿಗೆ ಕೂಲಿ ನಾಲಿ ಮಾಡಿಕೊಂಡು ಜೀವನ ಸಾಗಿಸುತ್ತಿದ್ದು, ಸದರಿ ಜಯಮ್ಮಯವರು ದಿನಾಂಕ ಇಪ್ಪತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಹನ್ನೆರಡು ಮೂವತ್ತರ ಸುಮಾರಿಗೆ ಹಣ ಡ್ರಾ ಮಾಡಿಕೊಂಡು ಬರುತ್ತೇನೆಂದು ಹೇಳಿ ಶಾಪುರಕ್ಕೆ ಬಂದಿತ್ತು. ಸುಮಾರು ಗಂಟೆಗಳು ಕಳೆದರೂ ಸಹ ಇವರು ಮನೆಗೆ ಬರದೇ ಇರುವುದರಿಂದ ಇವರು ಮನೆಯವರು ಚಿಂತಾಕ್ರಾಂತವಾಗಿತ್ತು. ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಿಗ್ಗೆ ಶಾಪೂರ್ ನಗರದ ಇಂದಿರಾ ನಗರದ ಹೊರವಲಯದಲ್ಲಿ ಒಬ್ಬ ಮಹಿಳೆ ಜಾಲಿಗಿಡಕ್ಕೆ ನೇಣು ಹಾಕಿಕೊಂಡು ಮೃತಪಟ್ಟಿತ್ತು ಎಂಬ ಸುದ್ದಿ ಮನೆಯವರಿಗೆ ಗೊತ್ತಾಗಿ ಮನೆಯವರೆಲ್ಲರೂ ಸ್ಥಳಕ್ಕೆ ಧಾವಿಸಿ ನೋಡಲಾಗಿ ಇದು ಜಯಮ್ಮನೇ ಎಂದು ಮನೆಯವರಿಗೆ ತಿಳಿದು ಬಂದಿರುತ್ತದೆ. ಈ ಬಗ್ಗೆ ಶಾಪೂರ್ ಪೊಲೀಸ್ ಠಾಣೆಯಲ್ಲಿ ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತೆ ನೂರ ತೊಂಬತ್ನಾಲ್ಕನೇ ಪ್ರಕರಣ ದಾಖಲಾಗಿದ್ದಿರುತ್ತದೆ. ವಾಸ್ತವವಾಗಿ ಸದರಿ ಜಯಮ್ಮಯ್ಯವರ ಸಾವು ತುಂಬಾ ಸಂಶಯಾಸ್ಪದವಾಗಿರುತ್ತದೆ. ಏಕೆಂದರೆ ಜಾಲಿ ಗಿಡಕ್ಕೆ ನೇಣು ಹಾಕಿಕೊಂಡಿರುವ ವಿಷಯ ಹಾಸ್ಯಾಸ್ಪದವಾಗಿರುತ್ತದೆ. ಜಾಲಿ ಮರದ ಕೊಂಬೆಗಳು ಅಷ್ಟೊಂದು ಬಲಿಷ್ಠವಾಗಿರುವುದಿಲ್ಲ ಹಾಗೂ ಶವದ ಕುತ್ತಿಗೆಯು ಮೇಲ್ಭಾಗದ ಮೇಲ್ಭಾಗದಲ್ಲಿರುತ್ತದೆ. ಅದಲ್ಲದೆ ಶವ.
Vajraksha News, ಇದು ಸತ್ಯದ ಬೆಳಕು.